ಪರಪ್ಪನ ಅಗ್ರಹಾರದ ಸೆಲ್ನಲ್ಲೂ ಪೊರ್ಕೆ ಪುಂಡಾಟ, ಕಾಟೇರನ ಕಾಟಕ್ಕೆ ಕಂಗಾಲಾದ ಜೈಲ್ ಸಿಬ್ಬಂದಿ. ಅಧಿಕಾರಿಗಳನ್ನೇ ಕೂಲ್ ಮಾಡಿಸಿದ್ರ ದಾಸ.
ಇರ್ತಾರೆ ಅನ್ನೋದು ನಮ್ಮ
ಪೂರ್ಣ ಪ್ರಮಾಣದಲ್ಲಿ ಮುಂದುವರಿಬೇಕು
ಭಾವನೆ ಇದೆ. ಆದ್ರೆ ನೀವು ಹೇಳೋಂಗೆ ಅರ್ಧ ಮಾಡ್ತಾರ, ಪೂರ್ತಿ ಮಾಡ್ತಾರ ಅಂತ ಆ ಚರ್ಚೆ ಅಥವಾ ನಮ್ಮ ಚರ್ಚೆ ನಮ್ಮ ಹಂತದಲ್ಲಿ ಆಗಿಲ್ಲ, ಅಥವಾ ನಮಗೆ ಅದಕ್ಕೂ ವಿಷಯ ಕೂಡ ಗೊತ್ತಿಲ್ಲ. ನಾ ಹೇಳ್ತಾನಲ್ಲ, ಅವ್ರು ಮತ್ತೆ ಬೇಕು ನಮಗೆ, ಅವ್ರ ನೇತೃತ್ವದಲ್ಲಿದ್ದರೆ ನಾವು ಗಟ್ಟಿಯಾಗಿ ಇರ್ತೀವಿ ಅಂತ ಹೇಳಿದ್ವಲ್ಲ.
5 ವರ್ಷವೂ ಸಿದ್ದರಾಮಯ್ಯರೇ ಸಿಎಂ, ಮುಖ್ಯಮಂತ್ರಿ ಬದಲಾವಣೆ ಬದಲಾದ್ರೆ ಅಲ್ಲೋಲ ಕಲ್ಲೋಲ. ರಿಪಬ್ಲಿಕ್ ಕನ್ನಡದಲ್ಲಿ ಸತೀಶ್ ಜಾರಕಿಹೊಳಿ ಸ್ಫೋಟಕ ಸಂದರ್ಶನ. ಟಿಬಿ ಡ್ಯಾಂನಲ್ಲಿ 40 TMC ನೀರು ಕೋತ, 19 ಅಡಿಗೆ ಕುಸಿದ ನೀರಿನ ಮಟ್ಟ, ಕ್ರಸ್ಟ್ ಗೇಟ್ಗೆ ದುರಸ್ತಿ ಕಾರ್ಯ ಚುರುಕು. ಗಂಗಾವಳಿ ನದಿಯಲ್ಲೂ ಮುಂದುವರೆದ ಕಾರ್ಯಾಚರಣೆ, ಈಶ್ವರ ಮಲ್ಪೆ ತಂಡದಿಂದ ಶವಗಳಿಗಾಗಿ ಶೋಧ, ನದಿಯೊಳಗೆ ಮರ ತೆಗೆಯಲು ಶತ ಪ್ರಯತ್ನ. ಒಲಿಂಪಿಕ್ಸ್ ಹೀರೋಗಳ ಜೊತೆ ಮೋದಿ ಸಂವಾದ, ಪದಕ ವೀರರಿಗೆ ನಮೋ ಅಭಿನಂದನೆ, ವಿನೇಶ್ ಫೋಗಟ್ ಹೋರಾಟಕ್ಕೆ ಪ್ರಧಾನಿ ಮೆಚ್ಚುಗೆ. ನಮಸ್ಕಾರ, ಇದು republic kannada, ನಾನು ರಂಜಿತ್ ಶಿರಿಯಾರ್. ನಾಡಿನ ಸಮಸ್ತರಿಗೂ ವರಮಹಾಲಕ್ಷ್ಮಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ರೇಣುಕಾಸ್ವಾಮಿಯನ್ನ ಕೊಲೆ ಮಾಡಿ ಪರಪ್ಪನ ಅಗ್ರಹಾರ ಜೈಲಿನಲ್ಲಿರುವಂತ ದಾಸ ಮತ್ತೆ ಗ್ಯಾಂಗ್ ಸಂಕಷ್ಟದ ಮೇಲೆ ಸಂಕಷ್ಟ ಎದುರಾಗ್ತಾನೆ ಇದೆ ಈ ಡಿ ಗ್ಯಾಂಗ್ಗೆ. ಹೇರ್ ಸ್ಯಾಂಪಲ್ ಟೆಸ್ಟ್ ಅಲ್ಲೂ ಕೂಡ ರಾಕ್ಷಸ ಪಡೆ ಸಂಕಷ್ಟಕ್ಕೆ ಈಗ ತುತ್ತಾಗಿದೆ. ಕಾರ್ನಲ್ಲಿ ಸಿಕ್ಕ ಹೇರ್ ಸ್ಯಾಂಪಲ್ ಆರೋಪಿಗೆ ಮ್ಯಾಚ್ ಆಗಿದೆ. ರೇಣುಕಾ ಸ್ವಾಮಿ ಶವವನ್ನ ಸಾಗಿಸಿದ ಕಾರಿನಲ್ಲಿ ಸಿಕ್ಕಿದ್ದ ಕೂದಲು, ಆ ಕೂದಲನ್ನ ಪರೀಕ್ಷೆಗೆ ಒಳಪಡಿಸಿದಾಗ ಅದು ರೇಣುಕಾ ಸ್ವಾಮಿಯದ್ದೇ ಅನ್ನೋದು ಈಗ ಗೊತ್ತಾಗಿದೆ. ಈ ಕೂದಲನ್ನ FSL ಪರೀಕ್ಷೆಗೆ ಕಳುಹಿಸಿದ ಪೊಲೀಸರು ಇದೀಗ FSL report ಪೊಲೀಸರ ಕೈ ಸೇರಿದೆ. ಈ ರಿಪೋರ್ಟ್ನಲ್ಲಿ ಆ ಸ್ಕಾರ್ಪಿಯೋ ಕಾರ್ನಲ್ಲಿ ಶವವನ್ನ ಸಾಗಿಸಿದ್ರಲ್ಲ, ಇದೇ ಸ್ಕಾರ್ಪಿಯೋ ಕಾರು ನೋಡಿ. ಅವತ್ತು ರಾತ್ರಿ 3 ಗಂಟೆ ಸುಮಾರಿಗೆ ಈ ಸ್ಕಾರ್ಪಿಯೋ ಕಾರ್ನಲ್ಲಿ ಶವವನ್ನ ಸಾಗಿಸಿದಾಗ ಆ ಸ್ಕಾರ್ಪಿಯೋ ಕಾರಿನ ಒಳಗಡೆ ಇದ್ದ ಹೇರ್, ರೇಣುಕಾ ಸ್ವಾಮಿಯ ತಲೆಯ ಕೂದಲು, ಆ ತಲೆಯ ಕೂದಲು ರೇಣುಕಾ ಸ್ವಾಮಿಯದ್ದೇ ಅನ್ನೋದು ಈಗ ಗೊತ್ತಾಗಿದೆ. ಇದು ಈಗ ಇನ್ನಷ್ಟು ಪೂರಕವಾದಂಥ ಸಾಕ್ಷಿ ಆಗತ್ತೆ. ಈ ಕೊಲೆಗಡುಕರು ಅನ್ನೋ ಆರೋಪ ಹೊತ್ತಿದ್ದಾರೆ, ಇವರಿಗೆ ಇದು ಇನ್ನಷ್ಟು ಸಂಕಷ್ಟವನ್ನ ತಂದಿರುತ್ತೆ. ಮತ್ತಷ್ಟು ಮಾಹಿತಿಯೊಂದಿಗೆ ನಮ್ಮ senior colleague crime bureau head Sunil Dharmasthala ಈಗ ನಮ್ಮ ಜೊತೆಯಲ್ಲಿ ನೇರ ಸಂಪರ್ಕದಲ್ಲಿ ಜಾಯ್ನ್ ಆಗಿದ್ದಾರೆ. ಸುನಿಲ್, ಈಗ ಸಿಕ್ಕಿರುವಂತೆ FSL report.